ಆಗಸ್ಟ್ 21ಕ್ಕೆ ಮಾಲೂರಿನಿಂದ ಧರ್ಮಸ್ಥಳ ಚಲೋ. ಹೂಡಿ ವಿಜಯಕುಮಾರ್ ನೇತೃತ್ವದಲ್ಲಿ ಆಯೋಜನೆ ಆಗಿದೆ. 350 ಕಾರು, 30 ಬಸ್ಗಳಲ್ಲಿ ಧರ್ಮಸ್ಥಳಕ್ಕೆ ಪ್ರಯಾಣ ಬೆಳೆಸಲಿದ್ದಾರೆ. ಮಾಲೂರಿನಲ್ಲಿ ಗುರುವಾರ ಬೆಳಿಗ್ಗೆ ಮಠಾಧೀಶರಿಂದ ಚಾಲನೆ ಸಿಗಲಿದೆ. ಗುರುವಾರ ರಾತ್ರಿ ಧರ್ಮಸ್ಥಳಕ್ಕೆ ತಲುಪಿ ದೀಪೋತ್ಸವ, ಹೋಮ, 7000ಕ್ಕೂ ಅಧಿಕ ಭಕ್ತರಿಂದ ದೀಪೋತ್ಸವ, ಪೂಜೆ ಪುನಸ್ಕಾರಗಳು ನೆರವೇರಲಿದೆ. ಧರ್ಮಸ್ಥಳ ದೇವಸ್ಥಾನದ ಪರವಾಗಿ ನಡೀತಾ ಇರೋ ಚಲೋ, ಧರ್ಮ ರಕ್ಷಣೆಗಾಗಿ ಧರ್ಮಸ್ಥಳ ಚಲೋ ಆಯೋಜನೆಗೊಂಡಿದೆ. ಸಮಾಧಿ ಶೋಧದ ವಿರುದ್ಧ ಧರ್ಮಸ್ಥಳ ಭಕ್ತರು ಸಿಡಿದೆದ್ದಿದ್ದಾರೆ.
350ರಿಂದ 400 ಕಾರ್ಗಳು ಈಗಾಗಲೇ ರಿಜಿಸ್ಟರ್ ಮಾಡಿದ್ದಾರೆ. ಇನ್ನು ನಗರದ್ದು ಸಂಜೆ 6 ಗಂಟೆಗೆ ಪೂರ್ವಭಾವಿ ಸಭೆ ಇದೆ. ನಗರದ ಹೊರತುಪಡಿಸಿ ಇದು 350ರಿಂದ 400. ನಗರದ್ದು ಸಂಜೆ 6 ಗಂಟೆಗೆ ಎಷ್ಟು ಅಂತ ಗೊತ್ತಾಗುತ್ತೆ. ಜೊತೆಯಲ್ಲಿ ಬಸ್ಸುಗಳು ಸುಮಾರು ಒಂದು 35-35 ಬಸ್ಸುಗಳು ಅಂತ ಈಗಾಗಲೇ ಎಂಟ್ರಿ ಆಗಿದೆ. ಇನ್ನು ಸಂಜೆ ಒಳಗಡೆ ಇನ್ನು ನಮ್ಮ ಮುಖಂಡರುಗಳೆಲ್ಲ ಊರುಗಳಲ್ಲಿ ಚರ್ಚೆ ಮಾಡಿ ಪ್ರತಿಯೊಂದು ಊರುಗಳಿಂದನೂ ಎಷ್ಟು ಏನು ಅಂತ ಹೇಳ್ಬಿಟ್ಟು ಅವ್ರ ವಾರಂಟ್ರಿಗೆ ಅವರು ಒಂದು ಸ್ವಂತ ಒಂದು ಖರ್ಚಿಂದನೇ ಎಲ್ಲರೂ ಬಂದು ಭಾಗವಹಿಸ್ತಾ ಇರೋದ್ರಿಂದ ಆ ಒಂದು ಸಿದ್ಧತೆಗಳನ್ನ ಎಲ್ಲ ಅಚ್ಚುಕಟ್ಟಾಗಿ ಮಾಡಬೇಕಂತೇಳಿ ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೀವಿ. ನಗರ ಈಗಾಗಲೇ IG ಸಾಹೇಬ್ರಿಗೂ ಮಾತಾಡಿದ್ವಿ, ನಗರದ ಸರ್ಕಲ್ ಸ್ಟೇಷನ್ಗೂ ಕೂಡ ಕೊಟ್ಟಿದ್ವಿ, DCP officer SP ಆಫೀಸರ್ಗೂ ಕೂಡ ಈಗಾಗಲೇ ಕೊಟ್ಟಿದ್ವಿ. ಪರ್ಮಿಷನ್ಗೆಲ್ಲ ನಮ್ಮ ಮುಖಂಡರುಗಳು ಹೋಗಿದ್ದಾರೆ ಆಲ್ರೆಡಿ. ತಗೊಳ್ಳೋ ಪರ್ಮಿಷನ್ಸ್ ಏನಿದೆಯೋ ಅದನ್ನು ತೊಗೊತೀವಿ. ಅವ್ರು ಯಾವ ರೂಟ್ ಮ್ಯಾಪ್ ಕೊಡ್ತಾರೋ ಆ ರೂಟ್ ಪ್ರಕಾರನೇ ನಾವು ಅಲ್ಲಿಗೆ ತಲುಪುವಂಥದ್ದು.
ಆಯೋಜನೆ ಆಗಿದೆ. 350 ಕಾರು, 30 ಬಸ್ಗಳಲ್ಲಿ ಧರ್ಮಸ್ಥಳಕ್ಕೆ ಪ್ರಯಾಣ ಬೆಳೆಸಲಿದ್ದಾರೆ. ಮಾಲೂರಿನಲ್ಲಿ ಗುರುವಾರ ಬೆಳಿಗ್ಗೆ ಮಠಾಧೀಶರಿಂದ ಚಾಲನೆ ಸಿಗಲಿದೆ. ಗುರುವಾರ ರಾತ್ರಿ ಧರ್ಮಸ್ಥಳಕ್ಕೆ ತಲುಪಿ ದೀಪೋತ್ಸವ, ಹೋಮ, 7000ಕ್ಕೂ ಅಧಿಕ ಭಕ್ತರಿಂದ ದೀಪೋತ್ಸವ, ಪೂಜೆ ಪುನಸ್ಕಾರಗಳು ನೆರವೇರಲಿದೆ. ಧರ್ಮಸ್ಥಳ ದೇವಸ್ಥಾನದ ಪರವಾಗಿ ನಡೀತಾ ಇರೋ ಚಲೋ, ಧರ್ಮ ರಕ್ಷಣೆಗಾಗಿ ಧರ್ಮಸ್ಥಳ ಚಲೋ ಆಯೋಜನೆಗೊಂಡಿದೆ. ಸಮಾಧಿ ಶೋಧದ ವಿರುದ್ಧ ಧರ್ಮಸ್ಥಳ ಭಕ್ತರು ಸಿಡಿದೆದ್ದಿದ್ದಾರೆ.
350ರಿಂದ 400 ಕಾರ್ಗಳು ಈಗಾಗಲೇ ರಿಜಿಸ್ಟರ್ ಮಾಡಿದ್ದಾರೆ. ಇನ್ನು ನಗರದ್ದು ಸಂಜೆ 6 ಗಂಟೆಗೆ ಪೂರ್ವಭಾವಿ ಸಭೆ ಇದೆ. ನಗರದ ಹೊರತುಪಡಿಸಿ ಇದು 350ರಿಂದ 400. ನಗರದ್ದು ಸಂಜೆ 6 ಗಂಟೆಗೆ ಎಷ್ಟು ಅಂತ ಗೊತ್ತಾಗುತ್ತೆ. ಜೊತೆಯಲ್ಲಿ ಬಸ್ಸುಗಳು ಸುಮಾರು ಒಂದು 35-35 ಬಸ್ಸುಗಳು ಅಂತ ಈಗಾಗಲೇ ಎಂಟ್ರಿ ಆಗಿದೆ. ಇನ್ನು ಸಂಜೆ ಒಳಗಡೆ ಇನ್ನು ನಮ್ಮ ಮುಖಂಡರುಗಳೆಲ್ಲ ಊರುಗಳಲ್ಲಿ ಚರ್ಚೆ ಮಾಡಿ ಪ್ರತಿಯೊಂದು ಊರುಗಳಿಂದನೂ ಎಷ್ಟು ಏನು ಅಂತ ಹೇಳ್ಬಿಟ್ಟು ಅವ್ರ ವಾರಂಟ್ರಿಗೆ ಅವರು ಒಂದು ಸ್ವಂತ ಒಂದು ಖರ್ಚಿಂದನೇ ಎಲ್ಲರೂ ಬಂದು ಭಾಗವಹಿಸ್ತಾ ಇರೋದ್ರಿಂದ ಆ ಒಂದು ಸಿದ್ಧತೆಗಳನ್ನ ಎಲ್ಲ ಅಚ್ಚುಕಟ್ಟಾಗಿ ಮಾಡಬೇಕಂತೇಳಿ ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೀವಿ. ನಗರ ಈಗಾಗಲೇ IG ಸಾಹೇಬ್ರಿಗೂ ಮಾತಾಡಿದ್ವಿ, ನಗರದ ಸರ್ಕಲ್ ಸ್ಟೇಷನ್ಗೂ ಕೂಡ ಕೊಟ್ಟಿದ್ವಿ, DCP officer SP ಆಫೀಸರ್ಗೂ ಕೂಡ ಈಗಾಗಲೇ ಕೊಟ್ಟಿದ್ವಿ. ಪರ್ಮಿಷನ್ಗೆಲ್ಲ ನಮ್ಮ ಮುಖಂಡರುಗಳು ಹೋಗಿದ್ದಾರೆ ಆಲ್ರೆಡಿ. ತಗೊಳ್ಳೋ ಪರ್ಮಿಷನ್ಸ್ ಏನಿದೆಯೋ ಅದನ್ನು ತೊಗೊತೀವಿ. ಅವ್ರು ಯಾವ ರೂಟ್ ಮ್ಯಾಪ್ ಕೊಡ್ತಾರೋ ಆ ರೂಟ್ ಪ್ರಕಾರನೇ ನಾವು ಅಲ್ಲಿಗೆ ತಲುಪುವಂಥದ್ದು.
ಇದು Asianet news network ಪ್ರಸ್ತುತಿ.